ಅದೇನ್ರಿ ಮಣ್ಣು ಮಣ್ಣು ಅಂತ ದೊಡ್ಡ ಗಂಟರ್ಕೊಂತ ಇದೀರಾ? ಏನಿದೆ ಈ ಮಣ್ಣಲ್ಲಿ?
ಏನು, ಈ ಮಣ್ಣಲ್ಲಿ ಏನ್ ಇದೇನಾ? ಭಾರತದಲ್ಲಿ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಗಳು ಸಿಕ್ಕಿರೋದು ಇದೇ ನನ್ನ ಮಣ್ಣಿಗೆ. ಭಾರತದ ಮೊದಲ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರ್ತಿ ಕಿತ್ತೂರು ರಾಣಿ ಚೆನ್ನಮ್ಮ. ಆ ಮಹಿಳೆ ಹುಟ್ಟಿರೋದು ಇದೇ ನನ್ನ ಮಣ್ಣಲ್ಲಿ. ಭಾರತ, ಶ್ರೀಲಂಕಾ ಮತ್ತು ತಂಜಾನಿಯಾದಲ್ಲಿ ಇಂಜಿನಿಯರ್ಗಳ ದಿನವನ್ನು ಸರ್ ಎಂ ವಿಶ್ವೇಶ್ವರಯ್ಯ ಅವರ ಹೆಸರಲ್ಲಿ ಆಚರಿಸಲಾಗುತ್ತದೆ. ಆ ವಿಶ್ವೇಶ್ವರಯ್ಯನವರು ಹುಟ್ಟಿರೋದು ಇದೇ ನನ್ನ ಮಣ್ಣಲ್ಲಿ. ಮೊದಲ ಖಾಸಗಿ ರೇಡಿಯೋ ಕೇಂದ್ರವನ್ನು ಪ್ರಾರಂಭಿಸಲಾಗಿದ್ದು ಇದೇ ನನ್ನ ಮಣ್ಣಲ್ಲಿ. ಭಾರತೀಯ ಕ್ರಿಕೆಟಿಗೆ ಪ್ರಮುಖ ಕೊಡುಗೆಗಳನ್ನು ನೀಡಿದ ಅನೇಕ ದಂತಕತೆ ಕ್ರಿಕೆಟಿಗರಾದ Rahul Dravid, Anil Kumble, Javagal Srinath, Venkatesh Prasad, Roger Binny, Robin Uthappa, K L Rahul, Mayank Agarwal, Karun Nair, Devdutt Padikkal ನನ್ನ ಮಣ್ಣಿನವರೇ. ಭಾರತದಲ್ಲಿ ಅತಿ ಹೆಚ್ಚು ರೇಷ್ಮೆ, ಕಾಫಿ ಉತ್ಪಾದಿಸುವುದು ಇದೇ ನನ್ನ ಮಣ್ಣಲ್ಲಿ. ಭಾರತದ ಮೂರನೇ ಅತಿ ದೊಡ್ಡ ಆರ್ಥಿಕತೆ ಇದೇ ನನ್ನ ಮಣ್ಣು. ಭಾರತದ ಅಧಿಕೃತ ರಾಷ್ಟ್ರಧ್ವಜವನ್ನು ಭಾರತದಲ್ಲಿ ಒಂದೇ ಒಂದು ಅಧಿಕೃತ ಸಂಸ್ಥೆ ಮಾತ್ರ ತಯಾರಿಸುತ್ತದೆ. ಆ ಸಂಸ್ಥೆ ಇರೋದು ಇದೇ ನನ್ನ ಮಣ್ಣಲ್ಲಿ. ಭಾರತದಲ್ಲಿ ಅತಿ ಹೆಚ್ಚು ಆನೆಗಳ ಸಂಖ್ಯೆ ಇರೋದು ಇದೇ ನನ್ನ ಮಣ್ಣಲ್ಲಿ. ಭಾರತದಲ್ಲಿ ಅತಿ ಹೆಚ್ಚು ರಾಗಿ ಉತ್ಪಾದನೆ ಆಗೋದು ಇದೇ ನನ್ನ ಮಣ್ಣಲ್ಲಿ. ಭಾರತದಲ್ಲಿ ಅತಿ ಹೆಚ್ಚು ಶ್ರೀಗಂಧ ಬೆಳೆಯುವುದು ಇದೇ ನನ್ನ ಮಣ್ಣಲ್ಲಿ. ಏಷ್ಯಾದ ಮೊದಲ ಜಲವಿದ್ಯುತ್ ಸ್ಥಾನವನ್ನು ಸ್ಥಾಪಿಸಲಾಗಿರೋದು ಇದೇ ನನ್ನ ಮಣ್ಣಲ್ಲಿ. ತಮಿಳುನಾಡಿನ ಸೂಪರ್ ಸ್ಟಾರ್ ರಜನಿಕಾಂತ್ ಹುಟ್ಟಿರೋದು ಇದೇ ನನ್ನ ಮಣ್ಣಲ್ಲಿ. ಭಾರತದ ಮೊದಲ ಅಂಡರ್ ವಾಟರ್ ಶೂಟಿಂಗ್ ಆದ ಸಿನಿಮಾ ಕೂಡ ನನ್ನ ಮಣ್ಣಿನ ಭಾಷೆಯಲ್ಲೇ. ಹೌದು ಗುರು, ಮಣ್ಣು ಮಣ್ಣು ಅಂತ ಗಂಟು ಹರ್ಕೋತೀವಿ. ಯಾಕಂದ್ರೆ.
ಮಣ್ಣಿದು ಕನ್ನಡ ಮಣ್ಣು.